ನಾವೆಷ್ಟೇ ಪ್ರಾಮಾಣಿಕವಾಗಿ ಕೆಲಸ ಮಾಡಿದ್ರೂ ಅದು ವರ್ಕ್ ಆಗಲ್ಲ, ಅವ್ರ ಹಿಂದೆ ಸುತ್ತಿದ್ರೆ ಮಾತ್ರನೇ ಬೆಲೆ ಸಿಗುತ್ತೆ. ಇಲ್ಲಿ ಶಿಸ್ತಿಗಿಂತ ಬೇರೇನೋ ಬೇಕು ಅಂತ ಅರ್ಥ ಆಗ್ತಾ ಇದೆ. ಅಷ್ಟು ಕಷ್ಟಪಟ್ಟು ಪಡೆದುಕೊಂಡ ಕೆಲಸವನ್ನ ಸುಲಭಕ್ಕೆ ಬಿಡಕ್ಕೂ ಆಗಲ್ಲ. ಈ ಕಡೆ ಆ ವಾ ಆ ವಾತಾವರಣನ ನೋಡಿ ಅಸಾಧ್ಯ ಕಿರಿಕಿರಿನೂ ಕೂಡ ಫೇಸ್ ಮಾಡ್ತಾ ಇರ್ತಾರೆ. ಹೊಂದಾಣಿಕೆ ಮಾಡಿಕೊಂಡು ಇರೋಣ ಅಂತ ಅಂದ್ರೆ ಈ ರೀತಿ ಇರೋದು ಕೂಡ ಅವನು ಬೆಳೆದು ಬಂದ ವಾತಾವರಣಕ್ಕೆ ವಿರುದ್ಧವಾಗಿರುತ್ತೆ. ಮುಂಚೆ ಮೀಡಿಯಾದಲ್ಲಿ ಕೆಲಸ ಮಾಡ್ತಾ ಇದ್ದೆ. ಮಾಡಬೇಕಾದ್ರೆ ಕೆಲವೊಂದು ಅಲ್ಲಿನ ಒಂದು ಪರಿಸ್ಥಿತಿಗೆ ಬೇರೆಯವ್ರನ್ನ ನೋಡಿದಾಗ ನನಗೆ ಹಂಗೆ ಹೊಂದ್ಕೊಳಕ್ ಆಗ್ತಾ ಇಲ್ಲ, ನಂಗೆ ಹಂಗೆ ಇರಕ್ ಆಗ್ತಾ ಇಲ್ಲ. ಕೆಲಸನೂ ಬೇಕು, ಆದರೆ ನನಗೆ ಅವ್ರ ಥರ ಇರಕ್ ಆಗ್ತಾ ಇಲ್ಲ ಕೆಲವೊಂದು ಪರಿಸ್ಥಿತಿಗಳಲ್ಲಿ. ಸೊ ಅದೇನಾಯಿತು, ನಾನು ಹಂಗಿರ್ಲೂ ಇಲ್ಲ. ಸೊ ಅಲ್ಲಿಂದ ನನಗೆ ಕೆಲಸ ಹೋಯ್ತು ಆ್ಯಂಡ್ ನನ್ನ ಟಾರ್ಗೆಟ್ ಆಯಿತು, ಏನೇನೋ ಆಯಿತು ನನಗೆ. ಎಗೇನ್ ನಾನು ಯಾರನ್ನೂ ಬ್ಲೇಮ್ ಮಾಡಲ್ಲ. ನಮಸ್ತೆ. ಚಿಂತೆ ಬಿಡಿ ಚಿಲ್ ಮಾಡಿ ಬರ್ದಿರೋ ಅಂಥವ್ರು ಶ್ವೇತಾ ಭಿಡೆ. ಸೊ ಅವರ ಒಂದು ಪುಸ್ತಕದಿಂದ ನಮ್ಮ ಮುಂದಿನ ಚಾಪ್ಟರ್ನ ನೋಡೋಣ. ನಾನೆಷ್ಟೇ ಕಷ್ಟಪಟ್ಟರೂ ಬೆಲೆ ಇಲ್ಲ, ನಾನೆಷ್ಟೇ ಕಷ್ಟಪಟ್ಟರೂ ಬೆಲೆ ಇಲ್ಲ. ಸಾಮಾನ್ಯವಾಗಿ ಈ ಥರ ನಾವು ಯಾವಾಗ ಯಾವಾಗಾದ್ರೂ ಬಳಸಿರ್ತೀವಿ ಅಲ್ವಾ. ಇಲ್ಲೇನಂದ್ರೆ ಒಬ್ಬ ಬಡತನದಲ್ಲಿ ಬೆಳೆದ ಹುಡುಗ ಅತೀ ಕಷ್ಟಗಳನ್ನೇ ಮೆಟ್ಟಿ ನಿಂತು ಬಂದವನು. ಬದುಕಿನಲ್ಲಿ ಹೇಗೆ ಆಗಬೇಕು ಅನ್ಕೊಂಡಿದ್ರು ಕೂಡ ಅವನಿಗೆ ಅದನ್ನ ಪಡ್ಕೊಳ್ಳೋಕ್ಕೆ ಸಾಕಷ್ಟು ಕಷ್ಟ ಪಟ್ಟು ಕೆಟ್ಟ ಪರಿಸ್ಥಿತಿಯಲ್ಲೂ ಸಹ ಒದ್ದಾಡಿ ಹೇಗೋ ಮಾಡಿ ಒಂದು ಗೆದ್ದು ಒಂದು ಕೆಲಸವನ್ನ ಹಿಡ್ಕೊಂಡಿರ್ತಾನೆ, ಒಂದು ಕೆಲಸನ ಪಡ್ಕೊಂಡಿರ್ತಾನೆ. ಇನ್ನಾದ್ರೂ ಜೀವನ ಸುಧಾರಿಸ್ತದೆ ಎನ್ನುವ ನಂಬಿಕೆ ಅವನಿಗೆ ಬಂದಿರುತ್ತೆ. ಇನ್ ಅಂದ್ರೆ ಈ ಕೆಲಸ ಸಿಗಕ್ ಮುಂಚೆ ಆಡ್ಕೊಂಡು ನಕ್ಕವರ ಎದುರು ತಲೆ ಎತ್ತಿ ನಡೆಯುತ್ತೀನಿ ಎನ್ನುವ ಧೈರ್ಯ ಈಗ ಅವನಿಗೆ ಬಂದಿದೆ. ಎಂದೋ ಒಂದು ಏನೋ ಬಿಟ್ಟು ಬಂದಂತಹ ಊರಲ್ಲಿ ಓಣೆ ಮನೆಯಲ್ಲಿ ಹಳೆಯ ಗೆಳೆಯ ಇವನ ನಂಬರ್ನ ಹುಡುಕಿ ಕಾಲ್ ಮಾಡಿ, ಏನ್ ಮಗ ನಾನು ನೆನಪಿದ್ದೀನಿ ತಾನೆ, ಏನೋ ಬಿಡು ಮಗ, ನಿನ್ ಲೈಫ್ ಆದ್ರೂ ಒಳ್ಳೇದಾದ್ರೆ ಸಾಕು ಎಂದು ಹೇಳಿದಾಗ ಇವನಿಗೆ ಏನೋ ಒಂದು ರೀತಿ ಆ ಏನಂತಾರೆ ಕೊರಳುಬ್ಬಿ ಬರುತ್ತದೆ. ಓ, ನಾನೇನೋ ಮಾಡಿದ್ದೀನಿ ಲೈಫಲ್ಲಿ ಅಂತ ಸದ್ಯ ಗುರುತಿಸ್ತಾ ಇದ್ದಾರೆ ಅಂತ. ಕೊನೆಗೂ ಬಯಸಿದ ಬದುಕನ್ನು ನಾನು ಪಡ್ಕೊಳ್ತಾ ಇದ್ದೀನಿ ಅಂತ ಅನ್ನಿಸ್ತಾ ಇರುತ್ತೆ.
ಪ್ರಾಮಾಣಿಕವಾಗಿ ಕೆಲಸನ ಪ್ರಾರಂಭಿಸಿ ಅಲ್ಲಿ ಪ್ರಾ ಪ್ರಾಮಾಣಿಕವಾಗಿ ಕೆಲಸನ ಪ್ರಾರಂಭಿಸಿದ್ರು ಕೂಡ ಅಲ್ಲಿ ಏನೋ ಒಂದು ಹಳೆಯ ರಾಜಕೀಯ ಅಂತ ಅನ್ಸಕ್ ಸ್ಟಾರ್ಟ್ ಆಗುತ್ತೆ. ಇವನ ಕೆಲಸಕ್ಕಿಂತ ಪ್ರಾಮಾಣಿಕತೆಗಿಂತ ಯಾರು ಬಾಸ್ ಹಿಂದೆಗಡೆ ಸರ್ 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 ಅಂತ ಹಿಂದೆ ಓಡಾಡ್ತಾ ಇರ್ತಾರೋ ಅವ್ರಿಗೇನೆ ಬೆಲೆ ಜಾಸ್ತಿ. ನಾವೆಷ್ಟೇ ಪ್ರಾಮಾಣಿಕವಾಗಿ ಕೆಲಸ ಮಾಡಿದ್ರೂ ಅದು ವರ್ಕ್ ಆಗಲ್ಲ, ಅವ್ರ ಹಿಂದೆ ಸುತ್ತಿದ್ರೆ ಮಾತ್ರನೇ ಬೆಲೆ ಸಿಗುತ್ತೆ. ಇಲ್ಲಿ ಶಿಸ್ತಿಗಿಂತ ಬೇರೇನೋ ಬೇಕು ಅಂತ ಅರ್ಥ ಆಗ್ತಾ ಇದೆ. ಅಷ್ಟು ಕಷ್ಟಪಟ್ಟು ಪಡೆದುಕೊಂಡ ಕೆಲಸವನ್ನ ಸುಲಭಕ್ಕೆ ಬಿಡಕ್ಕೂ ಆಗಲ್ಲ. ಈ ಕಡೆ ಆ ವಾ ಆ ವಾತಾವರಣನ ನೋಡಿ ಅಸಾಧ್ಯ ಕಿರಿಕಿರಿನೂ ಕೂಡ ಫೇಸ್ ಮಾಡ್ತಾ ಇರ್ತಾರೆ. ಹೊಂದಾಣಿಕೆ ಮಾಡಿಕೊಂಡು ಇರೋಣ ಅಂತ ಅಂದ್ರೆ ಈ ರೀತಿ ಇರೋದು ಕೂಡ ಅವನು ಬೆಳೆದು ಬಂದ ವಾತಾವರಣಕ್ಕೆ ವಿರುದ್ಧವಾಗಿರುತ್ತೆ. ಅಂದ್ರೆ ಅವ್ರು ಹೇಗಿದ್ದಾರೆ ಹಾಗೆ ನಾವು ಇದ್ಬಿಡೋಣ, ಅವ್ರಿಗೆ ಅಡ್ಜಸ್ಟ್ ಆಗ್ಬಿಡೋಣ ಅಂದ್ರೂ ಕೂಡ ಮನಸಾಕ್ಷಿ ಅನ್ನೋದು ಒಪ್ತಾ ಇರಲ್ಲ. ಹಾಗಾಗಿ ಅದು ಕೂಡ ಕಷ್ಟ ಆಗ್ತಾ ಇರುತ್ತೆ. ಇವೆರಡರ ಮಧ್ಯ ಮಾನಸಿಕವಾಗಿ ನೆಮ್ಮದಿ ಹಾಳಾಗಿರುತ್ತೆ. ಎತ್ತ ನೋಡಿದ್ರು ಕಿರಿಕಿರಿ, ನಾನೇನ್ ಮಾಡಿದ್ರು ಕೂಡ ನನಗೆ ಬೆಲೆ ಇಲ್ಲ ಅನ್ಸೋಕೆ ಸ್ಟಾರ್ಟ್ ಆಗಿರುತ್ತೆ. ಇಂಥದ್ದೊಂದು ವ್ಯವಸ್ಥೆ ಬೇಕಿತ್ತಾ, ಪ್ರಪಂಚವೆಲ್ಲ ಹೀಗೇಕೆ ಅನ್ನುವಂತಹ ಅಸಹಾಯಕತೆ ಕಾಡ್ತಾ ಇರುತ್ತೆ. ಖಂಡಿತ ಇಂಥದ್ದೊಂದು ಅನುಭವ ನಾವು ಅನುಭವಿಸಿರ್ಬೋದು ಅಥವಾ ಅನುಭವಿಸ್ ಅನುಭವಿಸ್ತಾ ಇರ್ಬೋದು. ಆ, ಆದ್ರೆ ಅದನ್ನ ಕೊರಗ್ತಾ ಅದಕ್ಕೆ ಕೂರೋದ್ರ ಬದಲು, ಇನ್ನೊಬ್ಬರನ್ನ ಗೊಣಗ್ತಾ ಕೂರೋದ್ರ ಬದಲು ಅದಕ್ಕೆ ಪರಿಹಾರ ಏನು ಅಂತ ನಾವು ಹುಡುಕ್ಬೇಕಾಗಿದೆ. ಇದರಿಂದ ಎಲ್ಲ ನಮಗೆ ಪರಿಹಾರ ಸಿಗೋದಿಲ್ಲ. ಈ ರೀತಿ ಬೇರೆಯವ್ರ ಬಗ್ಗೆ ಅವರು ಸರಿ ಇಲ್ಲ ಆದ್ರೂ ಅವ್ರಿಗೆ ಹೆಚ್ಚು ಬೆಲೆ ಸಿಗ್ತಾ ಇದೆ, ನಾನು ಪ್ರಾಮಾಣಿಕವಾಗಿದ್ದೀನಿ ಆದ್ರೆ ನನಗೆ ಬೆಲೆ ಸಿಗ್ತಾ ಇಲ್ಲ ಅಂತ ಕೊರಗೋದ್ರಿಂದ ಏನೂ ಅರ್ಥ ಇಲ್ಲ. ಹಾಗಾಗಿ ಯಾವುದೇ ವಿಷಯಗಳಲ್ಲಿ ವಿವಿಧ ಆಯಾಮಗಳು ಇದ್ದೇ ಇರುತ್ತೆ. ಕೆಲಸವನ್ನ ನಾವು ನಿಯಂತ್ರಿಸಬಹುದಾದ್ರೆ ಮತ್ತು ಕೆಲವು ನಮ್ಮನ್ನ ನಿಯಂತ್ರಿಸ ಏನು ನಿಯಂತ್ರಣದಲ್ಲಿಟ್ಟಿರುವುದಿಲ್ಲ. ಅಂದ್ರೆ ಕೆಲಸವನ್ನ ಕೆಲಸ್ ಕೆಲವನ್ನ ನಾವು ನಿಯಂತ್ರಿಸಬಹುದು, ಕೆಲವನ್ನ ನಾವು ನಿಯಂತ್ರಿಸಬಹುದು, ಆದ್ರೆ ಕೆಲವನ್ನ ನಾವು ನಿಯಂತ್ರಿಸೋಕ್ ಆಗಲ್ಲ. ಇದನ್ನ ನಾವು ಮೊದಲು ತಿಳ್ಕೊಬೇಕಾಗಿದೆ. ಅಂದ್ರೆ ಎಲ್ಲಾ ವಿಷಯದಲ್ಲೂ ಕೆಲವೊಂದು ಆಯಾಮಗಳಿರುತ್ತೆ. ಕೆಲವೊಂದನ್ನ ನಾವು ಕಂಟ್ರೋಲ್ ಮಾಡ್ಬೋದು, ಕೆಲವೊಂದು ನಮಗೆ ಕಂಟ್ರೋಲ್ ಮಾಡೋಕ್ಕಾಗಲ್ಲ. ಸೊ ಕಂಟ್ರೋಲ್ ಮಾಡುವಂಥದ್ದನ್ನ ನಾವು ಮಾಡ್ಬೋದು, ಮಾಡೋಕ್ಕಾಗದೇ ಇರುವಂಥದ್ದಕ್ಕೆ ನಾವು ಚಿಂತೆ ಮಾಡ್ತಾ ಇದ್ದೀವಿ ಇಲ್ಲಿ ಅನ್ನೋದನ್ನ ಹೇಳ್ತಾ ಇದ್ದಾರೆ. ಅದನ್ನ ನಾವು ಫಸ್ಟು ನಿಯಂತ್ರಿಸ್ ಏನು ನಿರ್ಧಾರ ಮಾಡಬೇಕಾಗಿದೆ. ನಮ್ಮ ಕೈಯಲ್ಲಿ <clears throat> ನಿರ್ಧರಿಸೋ ಅಂದ್ರೆ ನಮ್ಮ ಕೈಯಲ್ಲಿ ನಿಯಂತ್ರಣ ಆಗುವಂಥದ್ದು ಯಾವ ವಿಷಯಗಳು ಅಂತ ಫಸ್ಟ್ ತಿಳ್ಕೊಬೇಕಾಗಿದೆ. ಆ್ಯಂಡ್ ಅದಕ್ಕೆ ನಾವು ತಲೆ ಕೆಡ್ಸ್ಕೊಳ್ಬೇಕಾಗಿದೆ. ಯಾವುದು ಬದಲಾಯಿಸೋಕ್ಕಾಗಲ್ಲ ಅದಕ್ಕೆ ನಾವು ಚಿಂತೆ ಮಾಡಬಾರ್ದು. ಇಲ್ಲಿ ತುಂಬ ಇಂಪಾರ್ಟೆಂಟ್ ಏನಂದರೆ, ನನಗೆ ರೀಸೆಂಟಾಗಿ ಒಂದು ಒಂದು ಒಳ್ಳೆ ಕಂಪನಿಯಲ್ಲಿ ಕೆಲಸ ಮಾಡ್ತಾ ಇರುವಂತಹ ಒಂದು ಹುಡುಗ, ಅವ್ರಿಗೆ ಒಳ್ಳೆ ಪೊಸಿಷನ್ ಸಿಕ್ಕಿದೆ. ಆದರೆ ಅವ್ರಿಗೆ ಪೊಸಿಷನ್ ಚೆನ್ನಾಗಿ ಸಿಕ್ಕಿದೆ, ಕೆಲಸ ಚೆನ್ನಾಗಿ ಮಾಡ್ತಾನೆ, ತುಂಬ ಟ್ಯಾಲೆಂಟೆಡ್ ಎಲ್ಲನೂ ಇದೆ ಆ ಹುಡುಗಂಗೆ. ಆದರೆ ಅಲ್ಲಿ ಅವನಿಗಿಂತ ಸೀನಿಯರ್ ಒಬ್ಬರಿದ್ದಾರೆ, ಅವರು ಮತ್ತೆ ಅವರ ಮೇನ್ ಬಾಸು ಇವನಿಗೆ ತುಂಬ ಟಾರ್ಗೆಟ್ ಮಾಡ್ತಾ ಇದ್ದಾರೆ ಅಂತ ನಂಗೊಂದ್ಸಲ ಕಾಲ್ ಮಾಡಿ ಹೇಳಿದ್ದ. ಸೊ ಅದಾದ ಮೇಲೆ ಇವನಿಗೆ ಕೆಲವೊಂದು ಅರ್ಥ ಮಾಡಿಸಿದ್ಮೇಲೆ ನಾನು ಅಷ್ಟೆಲ್ಲ ಮಾಡ್ತೀನಿ, ಬಟ್ ಅವ್ರು ನನಗೆ ಗುರ್ತಿಸ್ತಾನೂ ಇಲ್ಲ, ನನ್ ನನ್ನ ಏನು ಪ್ರಾಬ್ಲಮ್ ಅಂತ ಕೇಳ್ತಾನೂ ಇಲ್ಲ ಅಂತ. ಬಟ್ ಈ ಥರ ಎಷ್ಟೋ ಕೆಲಸಗಳಲ್ಲಿ ಆಗ್ತಾ ಇರುತ್ತೆ. ನಾವು ನಿಯತ್ತಾಗಿರ್ತೀವಿ ಬಿಡು, ನಮ್ಮನ್ನೆಲ್ಲಿ ನೋಡ್ತಾರೆ, ನಾವು ಹಂಗೆ ಬಕೆಟ್ ಹಿಡ್ಕೊಂಡು ಹಿಡಿದ್ರೆ ನಮ್ಮ ಕೆಲಸ ಆಗುತ್ತೆ, ಈ ಥರ ಎಲ್ಲ ನಾವು ಕೇಳಿರ್ತೀವಿ. ಸ್ಪೋರ್ಟ್ಸ್ ಫೀಲ್ಡ್ಗಳಲ್ಲಿ ನಾನು ಕೇಳಿದ್ದೀನಿ, ನಾವೆಷ್ಟೇ ಚೆನ್ನಾಗಿ ಆಡಿದ್ರು ಕೂಡ ಬಕೆಟ್ ಹಿಡಿದವ್ರಿಗೆ ಸೆಲೆಕ್ಷನ್ನು, ಈ ಥರ ಎಲ್ಲ ಸುಮ್ಮನೆ ಏನೋ ಮಾತಾಡ್ತಾ ಇರ್ತೀವಿ ನಾವು. ಆದರೆ ಹಿಂಗೆ ಮಾತಾಡಿಕೊಂಡು ನಮ್ಮ ಎನರ್ಜಿ ವೇಸ್ಟ್ ಮಾಡಿಕೊಂಡು ಬದಲಾಯಿಸೋಕ್ಕಾಗದೇ ಇರೋದ್ರ ಬಗ್ಗೆ ಚಿಂತೆ ಮಾಡಿಕೊಂಡು ಇನ್ನೂ ನಾವು ಮಾಡಬೇಕಾಗಿರೋದನ್ನು ಕೂಡ ಹಾಗೆ ಬಿಟ್ಬಿಡ್ತೀವಿ. ಸೊ ಚಿಂತೆ ಮಾಡಿ ಪ್ರಯೋಜನ ಇಲ್ಲ ಅನ್ನೋದನ್ನು ಅರ್ಥ ಮಾಡಿಸ್ತಾ ಇದ್ದಾರೆ. ಹಾಗೆ ತುಂಬ ಇಂಪಾರ್ಟೆಂಟ್ ಆಗಿ ಇಲ್ಲಿ ಗಮನಿಸ್ತಾ ಹೋಗಬೇಕು, ನಾವು ನಿಷ್ಠೆ ಪ್ರಾಮಾಣಿಕತೆ ಇಂದ ಇರ್ತೀವಿ ಅಂತ ಅನ್ಕೊಳ್ಳಿ. ಓಕೆ, ಅವರು ನಮಗೆ ಬೆಲೆ ಕೊಡಬೇಕು ಅನ್ನೋ ನಿರೀಕ್ಷೆನೇ ತಪ್ಪು. ನಮ್ಮನ್ನ ನಾವು ಎತ್ತರಕ್ಕೆ ಕರ್ಕೊಂಡು ಹೋಗೋದಕ್ಕೆ ನಾವು ಕಷ್ಟಪಡಬೇಕಾಗಿದೆ. ನಮ್ಮ ಶ್ರದ್ಧೆ, ಕಲಿಕೆ, ಶಿಸ್ತು ಅವೆಲ್ಲವೂ ನಮ್ಮನ್ನ ದೊಡ್ಡ ಮಟ್ಟಕ್ಕೆ ಕರ್ಕೊಂಡು ಹೋಗುತ್ತೆ. ಬೇರೆ ಎಲ್ಲೇ ಹೋದ್ರೂ ಕೂಡ ಬದುಕುವಂತೆ ನಮಗೆ ಮಾಡುತ್ತೆ. ನಮ್ಮ ಅಪರೂಪದ ವ್ಯಕ್ತಿತ್ವ ನಮ್ಮ ಒಟ್ಟಾರೆ ವ್ಯಕ್ತಿತ್ವದ ಮೆರುಗನ್ನು ಹೆಚ್ಚಿಸುತ್ತೆ. ನಮ್ಮ ಹತ್ರ ಒಂದು ಯೂನಿಕ್ ಕ್ವಾಲಿಟೀಸು ನಮ್ ನಮಗೆ ಒಂಥರ ವಿಭಿನ್ನವಾದಂತಹ ವಿಶಿಷ್ಟವಾದಂತಹ ಜೀವನನ ನಮಗೆ ಕೊಡುತ್ತೆ. ನಮ್ಮ ಅಪರೂಪದ ವ್ಯಕ್ತಿತ್ವ ನಮಗೆ ತುಂಬಾನೇ ಏನು ಮನಸ್ಸಿಗೆ ತೃಪ್ತಿಯನ್ನ ಕೊಡುತ್ತೆ. ಬೇರೆಯವರು ಬಾಯಿ ಬಿಟ್ಟು ಹೇಳದೇ ಇದ್ರೂ ಕೂಡ ನಮ್ಮೊಳಗೆ ನಮಗೆ ಸಿಗೋ ಅಂತ ಅಂತಹ ತೃಪ್ತಿ ಇದೆಯಲ್ಲ, ನಾನು ಪ್ರಾಮಾಣಿಕವಾಗಿದ್ದೀನಿ ಅಂತ, ಅದಕ್ಕೆ ಬೆಲೆ ಕಟ್ಟಕ್ಕೆ ಸಾಧ್ಯನೇ ಇಲ್ಲ. ಅಂದರೆ ನಾವು ಬೇರೆಯವರು ನಮಗೆ ಬೆಲೆ ಕೊಡಲಿ, ನನಗೆ ಬೇರೆಯವರು ಗುರುತಿಸ್ಲಿ, ಬೇರೆಯವ್ರು ನನ್ನ ಹೊಗಳ್ಲಿ, ಬೇರೆಯವ್ರು ನನಗೆ ಏನು ನನ್ನ ನೋಡಿ ಏನಾದರೂ ಒಂದು ಹೇಳಲಿ ಅಥವಾ ನನ್ನನ್ನು ಬೇರೆಯವ್ರು ನೋಡಲಿ ಅನ್ನೋ ನಿರೀಕ್ಷೆಗಳೇ ನಮ್ಮನ್ನು ಹಾಳು ಮಾಡ್ತಾ ಇದೆ. ಸೊ ನಾವು ಬೇರೆಯವ್ರು ನಮಗೆ ಬೆಲೆ ಕೊಡಲಿ ಅನ್ನೋದಕ್ಕಿಂತ ನಮ್ಮ ಕೆಲಸ ಆ್ಯಂಡ್ ನಮ್ಮ ಒಂದು ಪ್ರಾಮಾಣಿಕತೆ, ನಿಷ್ಠೆ ಅದೆಲ್ಲ ಏನಿದೆ ಅದು ನಮಗೆ ಖುಷಿ ಕೊಡಬೇಕಾಗಿದೆ. ನಾವು ಅದಕ್ಕೆ ಬೆಲೆ ಕೊಡ್ಕೋಬೇಕಾಗಿದೆ, ಬೇರೆಯವರಲ್ಲ. ಹಾಗಾಗಿ ಯಾರು ಬಾಯ್ಬಿಟ್ಟು ಹೇಳದೇ ಇದ್ರೂ ಪರವಾಗಿಲ್ಲ, ನಮ್ಮೊಳಗಡೆ ನಮ್ಮಲ್ಲಿ ಇರುವಂತಹ ಆ ಭಾವನೆ ನಮಗೆ ತೃಪ್ತಿ ಕೊಡುತ್ತೆ. ಇನ್ನು ನಮ್ಮಿಂದ ನಮ್ಮನ್ನ ನಕಾರಾತ್ಮಕವಾಗಿ ಬದಲಾವಣೆಗೆ ಒಡ್ಡಿಕೊಳ್ಳಲು ಸಾಧ್ಯವಿಲ್ಲ ಎಂದಾದರೆ ಹೆಮ್ಮೆ ಪಡಬೇಕು. ಅಂದ್ರೆ ನಮ್ಗೆ ಆ ಜಾಗದಲ್ಲಿ ಅವ್ರ ಥರ ನಮ್ಗೆ ಆಗಕ್ಕೆ ಆಗ್ತಾ ಇಲ್ಲ ಅಂದ್ರೆ ಹೆಮ್ಮೆ ಪಡಬೇಕು. ಅಂದ್ರೆ ಈಗ ಎಕ್ಸಾಂಪಲ್, ನಾನು ಮುಂಚೆ ಮೀಡಿಯಾದಲ್ಲಿ ಕೆಲಸ ಮಾಡ್ತಾ ಇದ್ದೆ. ಮಾಡಬೇಕಾದ್ರೆ ಕೆಲವೊಂದು ಅಲ್ಲಿನ ಒಂದು ಪರಿಸ್ಥಿತಿಗೆ ಬೇರೆಯವ್ರನ್ನ ನೋಡಿದಾಗ ನನಗೆ ಹಂಗೆ ಹೊಂದ್ಕೊಳಕ್ ಆಗ್ತಾ ಇಲ್ಲ, ನಂಗೆ ಹಂಗೆ ಇರಕ್ ಆಗ್ತಾ ಇಲ್ಲ. ಕೆಲಸನೂ ಬೇಕು, ಆದ್ರೆ ನನಗೆ ಅವ್ರ ಥರ ಇರಕ್ ಆಗ್ತಾ ಇಲ್ಲ ಕೆಲವೊಂದು ಪರಿಸ್ಥಿತಿಗಳಲ್ಲಿ. ಸೊ ಅದೇನಾಯ್ತು, ನಾನು ಹಂಗಿರ್ಲೂ ಇಲ್ಲ. ಸೊ ಅಲ್ಲಿಂದ ನನಗೆ ಕೆಲಸ ಹೋಯ್ತು ಆ್ಯಂಡ್ ನನ್ನ ಟಾರ್ಗೆಟ್ ಆಯಿತು, ಏನೇನೋ ಆಯಿತು ನನಗೆ. ಎಗೇನ್ ನಾನು ಯಾರನ್ನೂ ಬ್ಲೇಮ್ ಮಾಡಲ್ಲ, ಈಗಿನಷ್ಟು ನಾಲೆಜ್ ಇದ್ದಿದ್ರೆ ನಾನು ಅದನ್ನು ಬೇರೆ ಥರನೇ ನಿಭಾಯಿಸ್ತಾ ಇದ್ದೆ. ಬಟ್ ನಂಗೆ ಅವಾಗ ಆಗಿಲ್ಲ, ಈ ಕಡೆ ಮಾನಸಿಕವಾಗಿ ಕುಗ್ಗೋಗಿದ್ದೆ. ನಾನು ಏನು ಡೆಫಿನೆಟ್ಲಿ ನಾನು ಏನು ಮಾಡಿದ್ರು ನನಗೆ ಇಲ್ಲಿ ಬೆಲೆ ಇಲ್ವಲ್ಲ, ಇಲ್ಲಿ ನಿಜವಾಗ್ಲೂ ಕೆಲಸ ಮಾಡೋರಿಗೆ ಬೆಲೆನೇ ಇಲ್ವಲ್ಲ ಅಂತೆಲ್ಲ ನನಗೂ ಕೂಡ ಈ ಪ್ರಶ್ನೆ ಕಾಡಿದೆ. ಓಕೆ, ಹಾಗೆ ಇಲ್ಲಿ ನಾವು ಹೆಮ್ಮೆ ಪಡಬೇಕು. ನಮಗೆ ಅವ್ರ ಥರ ಇರಕ್ ಅಂದರೆ ನೆಗೆಟಿವ್ ದಾರಿಗೆ ಹೋಗ್ಬಿಟ್ಟು ಕೆಲಸ ಮಾಡೋಕೆ ನಮ್ಗೆ ಇಷ್ಟ ಆಗ್ತಾ ಇಲ್ಲ ಅಂದರೆ, ನಾವು ನಮಗೆ ಇನ್ನೊಬ್ಬರಿಗೆ ಬಕೆಟ್ ಹಿಡಿಯೋಕೆ ಇಷ್ಟ ಆಗ್ತಾ ಇಲ್ಲ ಅಂದರೆ, ನಾರ್ಮಲಿ ಹೇಳ್ತಿರೋದು ಅವರಿಂದ ಸುತ್ತಿ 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 ಕೆಲಸ ಮಾಡದೇ ಇದ್ರೂ ಹೆಸರನ್ನ ಪಡ್ ಪಡ್ಕೋಬೇಕು ಅನ್ನೋ ಆ ರೀತಿ ದಾರಿಯಲ್ಲಿ ಹೋಗೋಕೆ ನಮ್ಗೆ ಇಷ್ಟ ಇಲ್ಲ ಅಂದರೆ ನಮಗೆ ನಾವು ಖುಷಿ ಪಡಬೇಕು, ಹೆಮ್ಮೆ ಪಡಬೇಕು ನಮ್ಮ ವ್ಯಕ್ತಿತ್ವದ ಬಗ್ಗೆ. ಆದರೆ ನಾವು ಇದಕ್ಕಿಂತ ಜಾಸ್ತಿ ಏನು ಮಾಡ್ತಿರ್ತೀವಿ ಗೊತ್ತಾ? ಥೋ, ನಮ್ಗಂಗಿರಕ್ಕಾಗಲ್ವೇ, ನಮ್ಗಂಗಿರಕ್ಕಾಗಲ್ವೇ, ನಾವಂಗಿದ್ದಿದ್ರೆ ನಾವು ಇಷ್ಟೊತ್ತಿಗೆ ಸೆಟ್ಲ್ ಆಗಿಬಿಡ್ಬೋದಿತ್ತು, ನಾವಂಗಿದ್ದಿದ್ರೆ ನಮಗೆ ಪ್ರಮೋಷನ್ ಸಿಕ್ಬಿಡ್ತಿತ್ತು ಅಂತ ಅಲ್ಲಿ ಕೊರಗ್ತೀವಿ. ನಮ್ಗಂಗಿರಕ್ಕಾಗಲ್ಲ ಅನ್ನೋದಕ್ಕೆ ನಾವು ಹೆಮ್ಮೆ ಪಡಬೇಕಾಗಿದೆ. ಎಷ್ಟು ಒಳ್ಳೆ ಮಾತಲ್ವಾ ಇದು. ಆ್ಯಂಡ್ ತುಂಬ ಇಂಪಾರ್ಟೆಂಟ್, ಕೆಲಸದ ಜಾಗದಲ್ಲಿ ಇದರ ಅವಶ್ಯಕತೆ ತುಂಬ ಇದೆ. ಹಾಗಾಗಿ ನಮಗೆ ನಮಗೆ ನಾವು ಹೆಮ್ಮೆ ಪಡ್ಕೋಬೇಕಾಗಿದೆ. ಅದು ಬಿಟ್ಟು ಬೇರೆಯವ್ರನ್ನ ದೂರ್ತಾ ಕುತ್ಕೊಳ್ಳೋದ್ರಲ್ಲಿ ಯಾವ ಅರ್ಥನೂ ಇಲ್ಲ. ನಾವೇನು ಮಾಡ್ತಾ ಇದ್ದೀವಿ, ಎಷ್ಟು ಸರಿಯಾಗಿದ್ದೀವಿ ಎಂದು ನಾವು ಅರ್ಥ ಮಾಡಿಕೊಂಡು ಮುಂದೆ ಸಾಗಬೇಕಾಗಿದೆ. ಅದನ್ನು ಎಲ್ಲರೂ ಒಪ್ಪಿಬಿಡಲಿ ಅಥವಾ ಅಥವಾ ಅದಕ್ಕೆ ಪ್ರತಿ ಸಲವೂ ನನಗೆ ಮಾನ್ಯತೆ ಸಿಗಲಿ ಅಂತ ಇನ್ನೇನೋ ಹಿಂಬಾಲಿಸ್ತಾ ಹೋದರೆ ಸುಖ ಏನೋ ಸಿಗೋ ಸಿಗೋದು ಬರೀ ದುಃಖ ಮಾತ್ರ ಅನ್ನೋದನ್ನು ನೆನಪಲ್ಲಿಟ್ಕೊಳ್ಳಿ. ಎಲ್ಲ ಕಡೆಯೂ ವಜ್ರಕ್ಕೆ ಬೆಲೆ ಸಿಗೋದಿಲ್ಲ. ಎಲ್ಲ ಕಡೆನೂ ವಜ್ರಕ್ಕೂ ವಜ್ರ ಎಷ್ಟೇ ಬೆಲೆ ಬಾಳುವಂಥದ್ದಾದರೂ ಕೂಡ ಎಲ್ಲ ಕಡೆ ವಜ್ರಕ್ಕೂ ಬೆಲೆ ಸಿಗೋದಿಲ್ಲ. ಕೆಲವರು ಕಲ್ಲಿಂದ ಏನೋ ಆ ಕಲ್ಲೆಂದೇ ಭಾವಿಸೋ ಏನು ಭಾವಿಸಿ ಬಿಟ್ಟರೆ ಅದು ವಜ್ರದ ತಪ್ಪಲ್ಲ. ಅದು ವಜ್ರ ಅಂತ ಅನ್ಕೊಂಡ್ರು ಕೂಡ ಅವರು ಕೆಲವ್ರಿಗೆ ಅದು ವಜ್ರ ಅಲ್ಲ ಕಲ್ಲು ಅಂತ ಅನ್ಕೊಂಡ್ರೆ ವಜ್ರದ ತಪ್ಪಲ್ಲ, ಅದು ಅದು ಅನ್ಕೊಳ್ಳೋರ್ ತಪ್ಪಾಗುತ್ತೆ. ಹಾಗಾಗಿ ಅದೇ ಬಂಗಾರದಂಥ ಸ್ನೇಹ ಸಿಕ್ಕ ವಜ್ರಕ್ಕೆ ಹೇಗೆ ಹೆಚ್ಚಿನ ಮೌಲ್ಯ ಸಿಗುತ್ತದೆಯೋ ಹಾಗೆ ಸಿಗಬೇಕಾಗಿದ್ದು ಸಿಕ್ಕೇ ಸಿಗುತ್ತದೆ. ಬಂಗಾರದ ಸ್ನೇಹ ಸಿಗೋವರೆಗೂ ಕಾಯುವ ತಾಳ್ಮೆ ನಮಗಿರಬೇಕು ಅಷ್ಟೇ. ಓವರಾಲ್ ಈ ಚಾಪ್ಟರಲ್ಲಿ ಕೆಲಸ ಮಾಡ್ತಾ ಇರುವಂಥವ್ರು ನಿಮ್ಮ ನಿಮ್ಮ ಕೆಲಸದ ಸ್ಥಳಗಳಲ್ಲಿ ನೀವು ಇದನ್ನು ಯೋಚನೆ ಮಾಡಬೇಕಾಗಿದೆ. ಫಾರ್ ಎಕ್ಸಾಂಪಲ್ ಏನಂದರೆ, ನಾವು ಬಿಸ್ನೆಸ್ ಆಗಿರ್ಬೋದು, ನಾನು ಎಷ್ಟು ನಾನು ಕಸ್ಟಮರ್ಸ್ಗೆ ಎಷ್ಟು ಒಳ್ಳೆ ಸರ್ವಿಸ್ ಕೊಡ್ತಾ ಇರ್ತೀನಿ, ಆದರೂ ಅವ್ನು ಮೋಸ ಮಾಡ್ತಾರೆ, ಅವ್ರು ಏನೋ ಮಾತಾಡ್ಬಿಟ್ಟು ಅವ್ರನ್ನ ಟ್ರ್ಯಾಪ್ ಮಾಡಿಬಿಡ್ತಾರೆ, ಜನ ಅಂಥವ್ರನ್ನೇ ನಂಬೋದು ಜಾಸ್ತಿ, ಏನು ಮಾಡಲಿ ನಮ್ಗಂಗೆ ಬಿರ್ ಹಂಗಿರಕ್ಕೆ ಬರಲ್ಲ ಅಂದ್ಕೊಂಡು ಬರೀ ಅವರು ಅವರ ತಪ್ಪುಗಳನ್ನ ಹುಡುಕೊಂಡು ನಮ್ಗೆ ಆ ತಪ್ಪು ಮಾಡೋಕ್ಕೆ ಬರಲ್ಲ ಅಂದ್ಕೊಂಡು ಚಿಂತೆ ಮಾಡ್ತಾ ಇರ್ತೀವಿ. ಚಿಲ್ ಮಾಡೋದು ಯಾವಾಗ? ಸೊ ನಮ್ಮ ಗುಣಗಳ ಮೇಲೆ ನಮಗೆ ಗೌರವ ಇದ್ದು, ನಾವು ಮಾಡೋ ಕೆಲಸದ ಬಗ್ಗೆ ನಮಗೆ ಗೌರವ ಮತ್ತು ಹೆಮ್ಮೆ ಇದ್ದು ಅದನ್ನು ನಾವು ಮುಂದುವರ್ಸ್ಕೊಂಡು ಹೋಗ್ಬೇಕಾಗಿದೆ. ನಾವು ಹಂಗಿಲ್ವಲ್ಲ, ಅದಕ್ಕೆ ನಾವು ಖುಷಿ ಪಡಬೇಕಾಗಿದೆ. ಆ್ಯಂಡ್ ಯಾವಾಗ ಎಲ್ಲಿ ಒಂದು ಮಾತು ಹೇಳಿದ್ರಲ್ಲ, ವಜ್ರಕ್ಕೆ ಎಲ್ಲ ಕಡೆ ಬೆಲೆ ಸಿಗಲ್ಲ, ಕಲ್ಲು ಅಂದ್ಕೊಂಡವ್ರಿಗೆ ಅದು ಕಲ್ಲೇ, ಆದರೆ ಅದು ವಜ್ರನೇ. ಆ ಕಲ್ಲು ಅಂದ್ಕೊಂಡ ತಕ್ಷಣ ವಜ್ರದ ಬೆಲೆ ಕಡಿಮೆ ಆಗಲ್ಲ. ಹಾಗೆ ನಮ್ಮ ನಮ್ಮ ಜೀವನದಲ್ಲಿ ನಮ್ಮ ಪ್ರಾಮಾಣಿಕತೆ ನಮಗೆ ಹೆಮ್ಮೆ ಕೊಡುತ್ತೆ. ನಾವು ವಜ್ರನೋ ಕಲ್ಲೋ ಮೊದಲು ಅದನ್ನು ನಾವು ನೋಡ್ಕೋಬೇಕಾಗಿದೆ. ನಾವು ವಜ್ರನೇ ಆಗಿದ್ರೆ ಬೇರೆಯವ್ರು ನಮಗೆ ಬೆಲೆ ಕೊಡಲಿ ಅಂತ ಎಕ್ಸ್ಪೆಕ್ಟ್ ಮಾಡೋದನ್ನ ಬಿಟ್ಟು ನಮಗೆ ನಾವು ಬೆಲೆಯನ್ನು ಕೊಡ್ಕೋಬೇಕಾಗಿದೆ. ಈಗ ಇನ್ಮುಂದೆ ಬೇರೆಯವರು ನಮ್ಮನ್ನು ಹೊಗಳ್ಳಿ, ಬೇರೆಯವರು ನಮಗೆ ಪ್ರಯಾರಿಟಿ ಕೊಡಲಿ ಅಂತ ಯೋಚನೆ ಮಾಡೋದ್ರ ಬದಲು ಮೊದಲು ನಮಗೆ ನಾವು ಪ್ರಯಾರಿಟಿ ಕೊಟ್ಕೊಳ್ಳೋಣ, ನಮ್ಮನ್ನು ನಾವು ಗೌರವಿಸೋಣ. Thank you.